ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಂಥ ಅಕ್ರಮ ನಿವೇಶನ ಸಂಬಂಧಪಟ್ಟ ಏನು ಲೋಕಾಯುಕ್ತ ಅಧಿಕಾರಿಗಳು ತನಿಖೆ ಮಾಡ್ತಾಯಿದ್ದಾರೆ, ಆ ಪ್ರಕರಣ ಸಿ ಬಿ ಐಗೆ ಕೊಡಬೇಕು ಅಂತೇಳಿ ನಮ್ಮ ಮೇಲ್ಮನವಿಯನ್ನು ಸಲ್ಲಿಸಿದ್ದೀವಿ. ಆ ಒಂದು ಅರ್ಜಿಯ ವಿಚಾರಣೆ ಇವತ್ತು ಕರ್ನಾಟಕ ಉಚ್ಚ ನ್ಯಾಯಾಲಯದ ವಿಭಾಗೀಯ ಪೀಠದಲ್ಲಿ ನಡೆದ ನಡೆದ ಸಂದರ್ಭದಲ್ಲಿ ಎರಡನೇ ಆರೋಪಿ ಪಾರ್ವತಿಯವರ ಪರವಾಗಿ ಯಾವುದೇ ವಕೀಲರು ವಕಾಲತ್ತು ಹಾಕದೇ ಇರೋದನ್ನು ಗಮನಿಸಿದ ಮಾನ್ಯ ನ್ಯಾಯಾಲಯ ಅವರಿಗೆ ಹೊಸದಾಗಿ ನೋಟಿಸ್ ಜಾರಿ ಮಾಡಿ, ಅಂದರೆ ಹೊಸದಾಗಿ ಸ್ಟೆಪ್ಸ್ ತಗೊಳ್ಳಿ ಅಂತೇಳಿ ಒಂದು ಆದೇಶ ಮಾಡಿದೆ. ಆ ಒಂದು ಹಿನ್ನೆಲೆಯಲ್ಲಿ ಶ್ರೀಮತಿ ಪಾರ್ವತಿಯವರಿಗೆ ಹೊಸದಾಗಿ ನೋಟಿಸ್ ಜಾರಿ ಮಾಡುವಂಥ ಕೆಲಸ ನಾವು ಮಾಡಬೇಕಾಗಿದೆ. ಅದಾದ ನಂತರ ಸೆಪ್ಟೆಂಬರ್ ನಾಲ್ಕನೇ ತಾರೀಕು ಈ ಅರ್ಜಿಯ ವಿಚಾರಣೆಯನ್ನು ನಿಗದಿಪಡಿಸಿದ್ದಾರೆ. ಸೊ ಅವತ್ತು ಪಾರ್ವತಿಯವರು ಖುದ್ದಾಗಲಿ ಅಥವಾ ವಕೀಲರ ಮೂಲಕ ಕೋರ್ಟ್ಗೆ ಹಾಜರಾಗಿ ಈ ಪ್ರಕರಣ ಸಿ ಬಿ ಐಗೆ ವಹಿಸುವಂಥ ವಿಚಾರದಲ್ಲಿ ಅವರ ಅಭಿಪ್ರಾಯ ಏನಿದೆ ಅದನ್ನು ವ್ಯಕ್ತಪಡಿಸಬೇಕಾಗತ್ತೆ.
ಸರ್, ಅವರು ಆರೋಪ ಮುಕ್ತರಾಗ್ತೀವಿ ಅಂತ ಒಂದು ನಂಬಿಕೆ ಇಟ್ಟಿದ್ದಾರೆ. ಆ ವಿಚಾರವಾಗಿ.
ಸೊ ಯಾವುದೇ ಕಾರಣಕ್ಕೂ ಕೂಡ ಅವರು ಅಪ ಆರೋಪ ಮುಕ್ತರಾಗಿ ಸಾಧ್ಯನೇ ಇಲ್ಲ. ಅವರು ತಮ್ಮ ಪ್ರಭಾವನ ಬೀರಿ ಸೊ ಈಗ ಲೋಕಾಯುಕ್ತ ಅಧಿಕರಣದಿಂದ ಒಂದು ಬಿ ಅಂತಿಮ ವರದಿಯನ್ನು ಸಲ್ಲಿಸಿದರೆ ಅನ್ನೋ ಕಾರಣಕ್ಕೆ ತಪ್ಪು ಸಾಧ್ಯನೇ ಇಲ್ಲ. ಕಾನೂನಾತ್ಮಕವಾಗಿ ಹೋರಾಟ ಮುಂದುವರೆದಿದೆ. ಆ ಒಂದು ಹೋರಾಟದ ಹಿನ್ನೆಲೆಯಲ್ಲಿ ಸೊ ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಏನು ಆರೋಪ ಮಾಡಿದ್ರೆ ಆರೋಪನ ಸಾಬೀತುಪಡಿಸೋದಂತ ಖಚಿತ. ನಾನು ಆರೋಪ ಸಾಬೀತುಪಡಿಸಿದಂಥ ನಂತರ ಮಾನ್ಯ ನ್ಯಾಯಾಲಯ ಅವರೆಲ್ಲರಿಗೂ ಶಿಕ್ಷೆ ಕೊಡೋದು ಕೂಡ ಖಚಿತ.
ಒಟ್ಟಾರೆ ಈ ಒಂದು ಪ್ರಕರಣದಲ್ಲಿ ಶಿಕ್ಷೆ ಆಗೋದು ಎಷ್ಟರ ಮಟ್ಟಿಗೆ ನಿಮಗೆ ನಂಬಿಕೆ?
ಸರ್, ನೂರಕ್ಕೆ ನೂರು ಭಾಗ ನನಗೆ ನಂಬಿಕೆ ಇದೆ, ವಿಶ್ವಾಸ ಇದೆ. ಯಾಕೆಂದರೆ ನನ್ನ ಹತ್ರ ಇರೋ ದಾಖಲಾತಿಗಳು ಮತ್ತು ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ದಾಖಲಾತಿಗಳು ಸ್ಪಷ್ಟವಾಗಿ ಅವ್ರ ಮೇಲೆ ಮಾಡಿರೋಂಥ ಆರೋಪನ ಸಾಬೀತುಪಡಿಸುವಂಥ ಸಾಕಷ್ಟು ಬಲವಾದ ಸಾಕ್ಷಿಗಳಿದೆ.